ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಮೊನ್ನೆ ಮುಗೀತ್ರಿ ಜಾತ್ರೆ, ಸೋಮವಾರ ರೀ.
ಬೀರಲಿಂಗೇಶ್ವರರು ತಪಸ್ಸು ಮಾಡಿರುವಂತಹ ಈ ನಿರ್ವಾಣಹಟ್ಟಿ ಗುಡ್ಡದಲ್ಲಿ ಮೊದಲಿಗೆ ಸಾಕ್ಷಿ ಗಣಪತಿಯ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದಾರೆ. ಬಹಳ ಸುಂದರವಾಗಿರುವಂತಹ ವಿಗ್ರಹ. ಸುಕ್ಷೇತ್ರ ಹುಕ್ಕೇರಿ ತಾಲೂಕಿನಲ್ಲಿ ಬರುವಂತಹ ಘೋಡಗೇರಿ ಗ್ರಾಮದ ಈ ಒಂದು ನಿರ್ವಾಣಹಟ್ಟಿ ಬೆಟ್ಟ ಅಂತಂದ್ರೆ
ಹಾಂ
ನಿರ್ವಾಣೇಶ್ವರರ ಒಂದು ಬೆಟ್ಟ, ಅಂದ್ರೆ ನಿರ್ವಾಣೇಶ್ವರರು ತಪಸ್ಸು ಮಾಡಿರ್ತಕ್ಕಂಥ ಜಾಗ. ಇಲ್ಲೇನೆ ನಮ್ಮ ಬೀರಲಿಂಗೇಶ್ವರರು ತಪಸ್ಸು ಮಾಡಿ ಹೋಗಿದ್ದಾರೆ. ಅಂತ ಒಂದು ಸ್ಥಳಕ್ಕೆ ನಾವು ಬಂದಿದ್ದೀವಿ. ಈಗ ಪೂಜಾರಿ ಅವ್ರನ್ನ ಒಂದೆರಡು ಮಾತುಗಳನ್ನ ಕೇಳೋಣ. ಇದು ಏನಾಯ್ತು ಅನ್ನೋದು ಒಂದ್ ಸ್ವಲ್ಪ ತಾವು ನಮಗೆ ಹೇಳಬೇಕಾಗಿ ವಿನಂತಿ. ಹ್ಮ್.
ಇವರು ಪೂರ್ವ ಕೊಡಗು ದೇಶದ ರಾಜರು. ರಾಜ ಮನೆತನ ತ್ಯಾಗ ಮಾಡಿ ಇಲ್ಲಿ ತಪಸ್ಸಿಗೆ ಬಂದಾರ.
ಹಾ.
ಇವರು ಇಲ್ಲಿ ತಪಸ್ಸು ಮಾಡಿ ದಿಗಂಬರ ಸರ್ ಅಂತೇಳಿ ಅವ್ರ ಮೊದಲು ಗುರು ಇದ್ರು.
ಹ್ಮ್.
ದಿಗಂಬರ ಸಿಕ್ತನು ಇವ್ರ ಶಕ್ತಿ ಪೀಠದಾಗ ಹೆಚ್ಚಾದ್ರಿ. ದಿಗಂಬರೇಶ್ವರು ಇವ್ರಿಗೆ ಶಿಷ್ಯರಾದ್ರು, ಇವರೇ ಹೊಳ್ಳಿ ನಿರಾಣೇಶ್ವರ ಗುರು ಆದ್ರಿ.
ಹ್ಮ್ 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 ಹ್ಮ್.
ಇವರು ಹುಲಿ ಮ್ಯಾಗ ಕೂತು ಭಿಕ್ಷಾ ಮಾಡಿದಾರೆ. ಈಗ ಆದ್ರೂ ಗೌರ್ಮೆಂಟ್ ನಮ್ಗೆ ಶ್ರಾವಣದಾಗ ಗೌರ್ಮೆಂಟ್ದಿಂದ ಅನುದಾನ ಬರ್ತೈತಿ.
ಅನುದಾನ ಅದೆಲ್ಲ ಕೊಡ್ತಾರೆ. ಹ್ಮ್
ಮತ್ತು ಇವರು ಸಿಂಧಿ ಕುರುಬಾಟ್ ದೇಸಾಯಿ ಮಾದಿ ಹುಣ್ಣಾಗಿದ್ದು.
ಓಹೋ.
ಆ ಟೈಮ್ದಾಗ ಎಲ್ಲಿ ತೋರಿಸಿದ್ರು ಕಡಿಮೆ ಆಯ್ತಿಲ್ಲ. ಇವ್ರು ಹೋಗಿ ನುಸ್ತಾ ಪ್ರಸಾದ ಕೊಟ್ಟ ಇದು ಮಾಡಿದಾಗ ಅವ್ರಿಗೆ ಆರೋಗ್ಯ ಅಂತಾರೆ.
ಹ್ಮ್. ಆಮೇಲೆ ಆರೋಗ್ಯ. ಹ್ಮ್.
ಅವ್ರ ದೇವಿನೂ ಜಮೀನು ಕೊಟ್ಟರು ಅವ್ರು.
ಇದಕ್ಕೆ ಉಂಬಳಿಯಾಗಿ ಜಮೀನು ಕೊಟ್ಟಾರ.
ಹ್ಞೂ.
ಹ್ಮ್. ಈಗ ಎಷ್ಟದ ಭೂಮಿ ರೀ?
ಅದು ಈಗ ಅಲ್ಲಿದ್ದು ನೂರು ಎಕರೆ ಕೊಟ್ಟಿರ ಅವ್ರಿ. ಅದಕ್ಕೆ ಎಲ್ಲ ಮತ್ತು ನಾವು ಒಂದು ಹತ್ತು ಹದಿನೈದು ಮಂದಿ ಅಂತ ಮಾಡಿದ್ರು ಹಂಚ್ಕೊಂಡ್ರು.
ಅಣ್ಣ ತಮ್ಮರು ಎಲ್ಲ ಹಂಚ್ಕೊಂಡು ನೀವು ಇದನ್ನ ಮಾಡ್ತಾರೆ, ಪೂಜೆ ಮಾತ್ರ ಬಿಟ್ಟಿಲ್ಲ.
ಹಾಂ ರೀ, ಬಿಟ್ಟಿಲ್ಲ, ಒಳ್ಳೇದಾಗೈತೆ ರೀ.
ಇದರಿಂದ ನಿಮ್ಗೆ ಒಳ್ಳೇದಾಗೈತೆ. ಹ್ಮ್. ಅಡ್ಡಿಲ್ಲ. ಮತ್ತೆ ಬಿ
ಅದರಿಂದ ನಾವು ಮತ್ತೆ ಅರವತ್ತು ಎಕರೆ ಜಮೀನು ಗಳಿಸಿವ್ರಿ.
ಹಾ, ಇದು ಪೂಜೆ ಮಾಡೋದ್ರಿಂದ.
ಹಾಂ,
ಹೌದು, ಅದಕ್ಕೆ ಭಗವಂತನ ಕೃಪಾ.
ಇದಕ್ಕೂ ಒಂದು ಅರವತ್ತು ಹಳ್ಳಿ ಬರ್ತಾವ್ರಿ.
ಹ್ಮ್.
ಭಿಕ್ಷಾ ಮಾತ್ರ ನಾವು ಬಿಟ್ಟೇವ್ರಿ.
ಹ್ಮ್.
ನಮಗೆ ದೇವ್ರು ಇಲ್ಲೇ ಕೊಟ್ಟಾನ, ಇದ್ರ ಮ್ಯಾಗ ನಾವು ಜೀವನ ಸಾಗಿಸ್ಕೊತ ನಡ್ದವ್ರಿ.
ಹ್ಮ್. ಹ್ಮ್.
ಸುಮ್ಮನೆ ಇದು ಕಾಯ್ಕಾಯ್ತಿ ಕಾಯ್ಕಾಯಿ ಮಾಡೋದು, ಗಪ್ ನಾವು ಮಲ್ಗೋದು ಮಾಡ್ಕೊತ ಹೋಗ್ತೇವ್ರಿ.
ಹ್ಮ್. ಅಂದ್ರೆ ಬೀರ್ಲಿಂಗೇಶ್ವರರು ಮಾಡಿದಾರಲ್ಲ ತಪಸ್ಸನ್ನ ಆಚೆ ಕಡೆ ಆಮೇಲೆ ಅವರು ಇಲ್ಲಿ ಮೊದಲೇ ಇದಿತ್ತು.
ಹಾಂ, ಅಲ್ಲಿ ಹ್ಞೂ
ಅವ್ರು ಬಂದಾಗ ನಿರ್ವಾಣೇಶ್ವರರು ಅಜ್ಜವ್ರು ಇದ್ರು.
ನಿವಾಸ ಪೂರ್ವದವರು.
ಅಂದ್ರೆ ಬೀರ್ಲಿಂಗೇಶ್ವರ ಬಂದಾಗ ಅವ್ರು ಇದ್ರು ಅಂದ್ರೆ ಅವ್ರಿಗೆ ಅವ್ರ ಸಮಾಗಮ ಆಗ್ಯದ.
ಹಾಂ ಹಾಂ
ಅದಕ್ಕೆ ಇವರು ಆಶೀರ್ವಾದ ಮೇಲೆ ಅವ್ರು ತಪಸ್ಸು ಮಾಡ್ಯಾರ ಇಲ್ಲಿ.
ಹಾಂ ಹಾಂ.
ಅಡ್ಡಿ ಇಲ್ಲ. ಅದು ಮುಂದೆ ಅವ್ರು ತಪಸ್ಸು ಮಾಡಿದ ನಂತರ ಅವ್ರು ಅಲ್ಲೇ ಏನೋ ಹುತ್ತು ಅದು ಬೆಳೆದು ಏನೋ ಹಾ ಅಲ್ಲ ಅವ್ರ ಮೇಲೆ ಏನೋ ಇದು ಕುಂತು ಇಲ್ಲಿ ತಪಸ್ಸು ಮಾಡಿ ಹೋಗ್ಯಾರ ಒಟ್ಟ.
ಏನು ಇಲ್ಲ, ಹೋಗ್ತದೇನಿಲ್ಲ ಏನು ಸ್ವಲ್ಪ ಸ್ವಲ್ಪ. ಹಾಂ, ಅಷ್ಟು ಬಸ್ ಅಷ್ಟು ಮಾಡ್ಯಾರ.
ಹ್ಮ್. ಅಡ್ಡಿ, ಭಾಳ ಸಂತೋಷ ಆಯ್ತು ಇಷ್ಟೆಲ್ಲ.
ಹ್ಞೂ. ಮತ್ತು ಈಗಲೇ ಹೊಸ ಹೊಸ ಮೂರ್ನಾಲ್ಕು ವರ್ಷದಾಗ ಡೆವಲಪ್ಮೆಂಟ್ ಮಾಡ್ತಾರೆ ಈಗ.
ಹ್ಮ್.
ಪೂರ್ವದಿಂದ ಏನಿರಕ್ಕಿಲ್ಲ ರೀ. ಇದು ನಮಗೆ ಮಾತ್ರ ಪೂರ್ವದಿಂದ ಬ್ರಿಟಿಷ್ ಕಾಲದಿಂದ ನಮಗೆ ಇದು ಬರ್ತದೆ.
ಆಗ್ತದೆ. ಹ್ಮ್. ಹೌದು. ರಾತ್ರಿ ಇಲ್ಲಿ ಇರ್ತಾರೆ ಎಲ್ಲ ಕೀಲಿ ಗೀಲಿ ಹಾಕೊಂಡು ಅದನ್ನ.
ಇಲ್ಲ ಸರ್,
ಹ್ಮ್.
ರವಿವಾರ ಸಂಜೆ ಶ್ರಾವಣದಾಗ ಬರ್ತಾವ್ರಿ, ಸೋಮವಾರ ಸಂಜೆಗೆ ಇರ್ತವ್ರಿ.
ಹ್ಮ್. ಹ್ಮ್.
ಸೋಮವಾರ ಮುಂಜಾನೆ ಎದ್ದು ಹೋಗ್ತಾವ್ರಿ.
ಹ್ಮ್.
ಇದು ಇರಾಕು ಅಲಾವ್ ಇಲ್ರಿ.
ಹ್ಮ್. ಯಾರಿಗೆ?
ಪ್ರಾಪಂಚಿಕ ಮತ್ತು ಸುಮ್ಮ ಮಾಡೋದು, ಮತ್ತು ನಮ್ಮ ನಾವು ಮನೆಗೆ ಹೋಗೋದು.
ಹ್ಮ್. ಈಗ ಯಾರು ತಪಸ್ ಮಾಡ್ತಂದ್ರ ಅನುಕೂಲ ಮಾಡಿ ಕೊಡ್ತಾರೆ, ಮಾಡಿಕೊಡ್ತಾರೆ.
ಹಾಂ, ಆದ್ರೆ ಅದಕ್ಕೆ ನಿಷ್ಠಾವಂತಿದ್ರೆ ಆಗ್ಬೋದ್ರಲ್ಲ, ನಾವೇನು ಅದಕ್ಕೆ ಅವ್ರ ಇದ್ರ ಮ್ಯಾಗಿಂದ್ರ ಅನ್ಕೊಂಪ ಮ್ಯಾಗ ನಾವೇನು ಹೇಳಕ್ ಬರೋದು.
ಹ್ಮ್. ಹೌದು ಹೌದು. ಹ್ಮ್. ಅಂದ್ರೆ ಏನಾರ ಹಂಗ ಬಂದವ್ರಿಗೆ ಏನಾರ ಅಪಾಯ ಆಗ್ಯದ ಇಲ್ಲಿ?
ಅಪಾಯ ಇದ್ರೆ ಹಂಗೆ ಮನಸ್ಸು ಚಂಚಲ ಆದ್ರೆ ಅಪಾಯ ಆಗತ್ತ ಅವ್ರು.
ಹ್ಮ್.
ಈಗ ಅದಕ್ಕಾಗಿ ನಮಗೆ ಯಾಕೆ ಊರಾಗ ಒಂದು ಶಾಖ ಕೊಟ್ಟಾರ ಅಂದ್ರೆ ರೀ ಈ ನುಸ್ತ.
ಹ್ಮ್. ಬರೋದು ಹೋಗೋದು.
ಹಾಂ, ಸೋಮವಾರ ಬಂದು ಪ್ರತಿ ಸೋಮವಾರ ಬಂದು ಮಾತ್ರ ಇದು ಸಂಚೆ ಇರ್ತವ್ರಿ.
ಹ್ಮ್. ಅಡ್ಡಿಲ್ಲ.
ಪ್ರತಿದಿನ ಒಟ್ಟ ಊರಾಗ ಮಠ ಐತಿ, ಬರೋರು ಬರ್ತಾರೋ, ಹೋಗೋರು ಹೋಗ್ತಾರೋ, ಅಲ್ಲೇ ಮಾಡ್ಕೊತಿರ್ತವ್ರಿ.
ಹ್ಮ್.
ಆ ಪೂರ್ವದಿನ ಹಂಗೆ ಮಾಡ್ತಾರೆ. ಈಗ ನಾವು ಹಂಗೆ ನಡೆಸಿದವ್ರಿ.
ಹ್ಮ್.
ಹ್ಞೂ.
ನಾವು ದೂರ ಬಾಗಲಕೋಟೆಯಿಂದ ಬಂದೀವು.
ಹಾಂ ರೀ, ಸರಿ
ಬಾಗಲಕೋಟೆ ಅಂತ ಶಲ್ಲಿಕೇರಿಂದ. ಇದು ಬಹಳ ಸಂತೋಷ ಆಯ್ತು. ಇಲ್ಲಿ ನಿರ್ವಾಣೇಶ್ವರ ಅಜ್ಜವ್ರು ತಪಸ್ ಮಾಡಿದಂಥ ಜಾಗ.
ಹ್ಞೂ ಹಾಂ
ಅವರ ಒಂದು ಇದಕ್ಕೆ ಭಕ್ತಿಗೆ ಮೆಚ್ಚಿ ಬೀರ್ಲಿಂಗೇಶ್ವರ ಬಂದು ಅವ್ರು ತಪಸ್ ಮಾಡ್ಯಾರ.
ಹಾಂ ಹಾಂ ಹಾಂ.
ಬಹಳ ಸಂತೋಷ. ಇಡೀ ಹಾಲ್ ಮತವನ್ನ ಅವ್ರು ಉದ್ಧಾರ ಮಾಡಿ ಹೋಗಿದ್ದಾರೆ ಇಲ್ಲಿ.
ಹ್ಞೂ.
ಆಮೇಲೆ ಇವರು ನಿರ್ವಾಣೇಶ್ವರರು ಹಾಲ್ ಮತನ್ರಿ?
ಅಲ್ಲ ಅಲ್ರಿ,
ಹಾ,
ಇಲ್ಲ ಅಲ್ರಿ,
ಇವರು ಸಾಧು ಆಗಿ ಹೋಗ್ತಾರೆ ಅವ್ರು.
ಸಾಧುಗಳಾಗಿದ್ರು ಅಂದ್ರೆ ಕಾಸ್ಟ್ ಜಾತಿ ಗೊತ್ತಿಲ್ಲ.
ಇದು ಕೊಡಿದೇಶ ರಾಜರ ಅದು ಕಾಷ್ಟ ಬಹುಶಃ ಇದ್ರಾಗ ಬರ್ತಿರ್ಬೇಕ್ರಲ್ಲ.
ಹಾ, ಅವ್ರ ಜಾತಿ ಗೊತ್ತಿಲ್ಲ.
ಇಲ್ಲ ಇಲ್ಲ ಗೊತ್ತಿಲ್ಲ.
ಹಾ ಹಾ. ಈಗ ನೀವು ಏನು ಅವಾಗಿಂದ ನಿಮ್ಮ ಮನೆತನದವ್ರು ಜಂಗಮರು ಪೂಜೆ ಮಾಡ್ಕೋತಾರ, ಹಿರೇಮಠ ಜಂಗಮರು.
ಜಂಗಮರನ್ನ ಮಾಡ್ತಾರೆ ನಾವು. ಹ್ಞೂ ರೀ ಹ್ಞೂ ರೀ
ಸಣ್ಣ
ಅಡ್ಡಿಲ್ಲ. ಹ್ಮ್, ಭಾಳ ಸಂತೋಷ ಆಯ್ತು. ದೊಡ್ಡ ಪುಣ್ಯ ಬರ್ತೈತೆ. ನೀವು ಇಲ್ಲಿ ಕುಂತು ದಿನನಿತ್ಯ ಜಪ ಗಿಪ ಮಾಡೋದ್ರಿಂದ, ಕೊಳ್ಳ ರುದ್ರಾಕ್ಷಿ ಹಾಕೊಂಡು ಅವನ್
ಹ್ಞೂ ಹ್ಞೂ ರೀ ಐತ್ರಿ ಐತ್ರಿ.
ಸಣ್ಣ ಜಾಗ
ಮಾಡಿ ಜಪ ಮಾಡೋದ್ರಿಂದ ನಿಮ್ಮ ಜನ್ಮ ಪಾವನ. ಯಾವ ಜನ್ಮದ ಪುಣ್ಯ ಏನು ಸಿಕ್ಕತ್ತಿದೆ ಎಲ್ಲರಿಗೂ ಸಿಗುದಿಲ್ಲ.
ಹ್ಞೂ ಸಿಗೈತ್ರಿ. ಇಲ್ಲ ಇಲ್ಲ ರೀ.
ಈಗ ನಾವು ಒಮ್ಮೆ ಬಂದೀವು, ನನಗೆ ಐವತ್ತು ವರ್ಷ ಈಗ, ಇನ್ನು ಯಾವಾಗ ಮುಂದಿನ ಜನ್ಮದಾಗ ಬರ್ಬೇಕಿಲ್ಲ ಏನಾರ ಜನ್ಮ ಬಂದಾಗ.
ಹ್ಞೂ ರೀ.
ಯಾ ಅಷ್ಟ
ಹೌದಲ್ಲ, ಆಗಂಗಿಲ್ಲ ಬರಾಕ.
ಇಲ್ಲ ಕರೆ
ಕರೆ
ಹಾ, ಮತ್ತ ಬರೋದಾಗೋದಿಲ್ಲ.
ಕರೆ ಐತ್ರಿ.
ಹಂಗ ನಿಮಗೆ ಕಾಯಂ ಇಲ್ಲಿ ನೀವು ಸೇವಾ ಸಿಕ್ಕತ್ತಂದ್ರ ಭಗವಂತನ ಸೇವಾ ದೊಡ್ಡ ಪುಣ್ಯ.
ಹ್ಞೂ
ಭಾಳ ಸಂತೋಷ ಆಯ್ತ್ರಿ. ಬಂದವ್ರಿಗೆ ಇಲ್ಲಿ ಅನ್ನ ಪ್ರಸಾದ ಅದು ಮಾಡಿಸ್ರಿ.
ಅನ್ನ ಪ್ರಸಾದ ಇರ್ತೈತಿ, ಪ್ರತಿ ತಿಂಗಳ ಅನ್ನ ಪ್ರಸಾದ ಇರ್ತೈತಿ.
ಹ್ಮ್ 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 ಅಡ್ಡಿಲ್ಲ, ಚಲೋ ಆಯ್ತ್ರಿ ಭಾಳ.
ಸೋಮವಾರಕ್ಕೊಮ್ಮೆ ಅಂಬ್ಲಿ ಇಟ್ಟಿರ್ತೈತಿ. ಏ ನಾವೇನು ಹತ್ತು ದಿವಸ ಕೊಡೋದಿಲ್ಲ ರೀ.
ಹಾ,
ಪ್ರತಿ ತಿಂಗಳ ಒಬ್ಬೊಬ್ಬರು ಅವ್ರು ನೆನ್ಸ್ಕೊಂಡ್ ಬಿಟ್ಟಾರೆ.
ಅಲ್ಲ, ಏನು ಕೊರತೆ ಐತಿ?
ಇದೆಲ್ಲ ಎಷ್ಟು ಬಂದೋಬಸ್ತ್ ಇದ್ರ ಎಲ್ಲ ತಾಡದ ಪಾಡ್ದ ಕಿಲೆಗೆ ಹಂಗೆ ಪರಿಸ್ಥಿತಿ.
ಶ್ರೀಮಂತರ ಶ್ರೀಮಂತರು.
ಹಾಂ ಏನು
ಹಾಂ, ಏನು ಹಂಗೆ ಇದ. ಹಾಂ, ಮತ್ತೆ
ಹ್ಮ್, ಎಲ್ಲ ಗವಿ ಒಳಗಿದೆ.
ಕಲ್ಲದಪ್ಪ ಅದ ಕೆಂಪು ಕಲ್ಲ ಕೆತ್ತಿದ.
ಹ್ಮ್ ಹ್ಮ್
ಗವಿ ಎಲ್ಲಿ ಕೆತ್ತಿಲ್ರಿ,
ಹಾಂ,
ಕಲ್ಲನ ಹಂಗೈತೆ.
ಕಲ್ಲ ಹಂಗೈತ್ರಿ. ಹುಲಿ ಇದ್ದದ್ದು ನಿಜ ಇಲ್ಲಿ ಹುಲಿ ಅವ್ರ. ಹ್ಞೂ ಹಾಂ
ಹಾ, ಇಲ್ಲಿ ಹುಲಿ ಐತಿ ಇಲ್ಲಿ. ಅದನ್ನ ಅವ್ರು ಬಂದು ಅದನ್ನೇನು ಅವ್ರಿಗೆ ವಶ ಆಗೈತೆ ಅದು.
ಹಾಂ ಹೊಸ ಆಗೈತ್ರಿ.
ಅವ್ರ ಅದನ್ನ ವಶ ಆಗೈತಿ, ನಂತರ ಅನುಕೂಲ ಮಾಡಿಕೊಟ್ಟೈತಿ.
ಹ್ಞೂ ಅನುಕೂಲ ಮಾಡಿಕೊಟ್ಟೈತ್ರಿ. ಹುಲಿ ಮ್ಯಾಗ ಕೂತು ಭಿಕ್ಷಾನು ಮಾಡಿದಾರೆ ರೀ.
ಹ್ಮ್, ಹುಲಿ. ಹೋ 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 ಹೋ.
ಹ್ಞೂ ರೀ. ಅದಕ್ಕೆ ನಮ್ಗೆ ಏನತಕ ಗೌರ್ಮೆಂಟಿಂದ ಶ್ರಾವಣದಾಗ ಪ್ರತಿ ಶ್ರಾವಣಕ್ಕೆ ಅಂದ್ರೆ ಒಟ್ಟು ಹುಲಿ ಭಿಕ್ಷೆ
ಏನೋ ಒಟ್ಟು ಒಂದು ಗೌರ್ಮೆಂಟ್ ಸಹಾಯ ಒಂದು
ಹ್ಞೂ ರೀ.
ಹ್ಮ್.
ಸಣ್ಣ ಜಾಗ
ಹ್ಞೂ
ಭಾಳ ಸಂತೋಷ ಐತ್ರಿ, ಇಷ್ಟೆಲ್ಲ ಮಾಹಿತಿ ಕೊಟ್ರಿ, ಭಾಳ ತಮಗ ಆನಂದ ಆಯ್ತು ನಮಗೆ.
ಹಾಂ ಏನಿಲ್ಲ ಗುರುಗಳು, ನಮ್ಗೆ ಎಷ್ಟು ನಾವು ಹೇಳಿದ್ರಿ, ಹಿರಿಯರು ನಮ್ಗೆ ಎಷ್ಟು ಹೇಳಿದ್ರೆ ನಾವು ನಿಮ್ಗೆ ಹೇಳ್ಕೊಟ್ರಿ.
ಹ್ಮ್ ಹ್ಮ್
ಗುರ್ತದ.
ಹ್ಞೂ.
ಯಾವ ಊರಿಂದ ಬಂದಿರಿ?
ಗಡಿಂಗ್ಲಜ್.
ಗಡಿಂಗ್ಲೇಜ್. ಏನಿದು ಗುಡಿದ ಮಹತ್ವ ಗೊತ್ತದ ನಿಮ್ಗೆ? ಹ್ಮ್, ಬೀರ್ಲಿಂಗೇಶ್ವರರು ತಪಸ್ಸು ಮಾಡಿರ್ತಕ್ಕಂಥ ಪುಣ್ಯ ಸ್ಥಳ ಇದು. ಇದ ಫಸ್ಟ್ ಬಂದಿರಿ?
ಹಾಂ, ಫಸ್ಟ್.
ಹ್ಮ್, ಅಡ್ಡಿಲ್ಲ. ತಮ್ಮ ಹೆಸರು ರೀ?
ಶಿವಕಾಂತ್ ಶಂಕರ್ ಕಿಲ್ಲೆದಾರ್.
ಹ್ಮ್, ಗಡ್ ಇಂಗ್ಲೇಜ್ ಅಂತ ಬಂದಿರಿ. ಈ ಒಂದು ಹಿಡಕಲ್ ಡ್ಯಾಮಿನ ಹತ್ತಿರ ಇರ್ತಕ್ಕಂತಹ ಈ ಒಂದು ಬೆಟ್ಟ, ಯಾವ ಬೀರ್ಲಿಂಗೇಶ್ವರರು ಇದೇ ಜಾಗದಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ್ದಾರೆ. ಮಾಡಿದ ಸಮಯದಲ್ಲಿ ಅದೇನು ಸಾಮಾನ್ಯ ತಪಸ್ಸಲ್ಲ, ಉಗ್ರವಾಗಿರುವಂತಹ ತಪಸ್ಸಿದು. ಆ ಉಗ್ರವಾಗಿರ್ತಕ್ಕಂಥ ತಪಸ್ಸು ಅವರು ಕುಂತಲ್ಲೇ ಕುಂತ ಹನ್ನೆರಡು ವರ್ಷ ತಪಸ್ಸು ಮಾಡಿದಾಗ ಅವ್ರ ಮ್ಯಾಲ ಮೈ ಮೇಲೆ ಹುತ್ತು ಬೆಳೆದದ್ದು ಇಲ್ಲಿ ಆಗಿ ಹೋಗಿರ್ತಕ್ಕಂಥ ಘಟನೆ. ಹುತ್ತು ಬೆಳೆದಾಗ ಏನಾಗ್ಯದ ಅಂತ ಕೇಳಿದ್ರೆ ಇಲ್ಲಿ ಆಶ್ಚರ್ಯ ಇದು. ಹುತ್ತು ಬೆಳೆದು ಅದರೊಳಗೆ ಹಾವು ಬಂದು, ಹಾವುಗಳು ಬಂದು ಅಲ್ಲಿ ಮರಿಗಳನ್ನು ಹಾಕಿದಾಗ ಇಲ್ಲೇ ಮಗ್ಲಿರ್ತಕ್ಕಂಥ ಒಂದು ಗಿಡ, ಯಾವ ಒಂದು ಅಶ್ವತ್ಥ ವೃಕ್ಷ ಏನಾಗತ್ತದ ಅಂತ ಕೇಳಿದ್ರೆ, ಅವರು ಮಗ್ಲ ಹಾದು ಹೋಗಿ ಬೇರುಗಳನ್ನು ಬಿಟ್ಟು ಹನ್ನೆರಡು ವರ್ಷ ಅಂದ್ರೆ ಇದು ಮತ್ತೆ ಗುಡ್ಡದಾಗ ಬೆಳೆಯುದೇ ಅದು. ಆ ಸಮಯದಲ್ಲಿ ಅದು ಹೋದಾಗ ಮುಂದೆ ಏನಾಯ್ತು ಅಂದ್ರೆ, ಇಲ್ಲಿ ಹುತ್ತು ಬೆಳೆದು ಹಾವುಗಳು ಮರಿ ಮಾಡಿ ಹಾಕಿದಾಗ ಮುಂದೊಂದು ಇಲ್ಲಿ ದನಗಳ ಮೇಸುಗಳಿಲಿಕ್ಕೆ ಬಂದ ಸಮಯದಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ, ಇಲ್ಲಿ ಒಂದು ಗೋಮಾತೆ, ಗೋಮಾತೆ ಅಂದ್ರೆ ಆಕಳು, ಆಕಳು ಏನ್ ಮಾಡ್ತದ ಅಂದ್ರೆ ಪ್ರತಿನಿತ್ಯ ಇಲ್ಲಿ ಗುಡ್ಡದಲ್ಲಿ ಮೇಯ್ದು ಸಾಯಂಕಾಲ ಮತ್ತು ಮುಂಜಾನೆ ಮುಂಜಾನೆ ಬಂದಗಳೇ ಇಲ್ಲಿ ಹಾಲನ್ನ ಹೋಗ್ಬಿಡುದು, ಅದು ಕೆಚ್ಚಲದೊಳಗಿನ ಹಾಲನ್ನ ಇಲ್ಲೇ ಹಿಂಡಿ ಹೋಗುದು. ಆಮೇಲೆ ನಂತರ ಏನಾಗ್ತದ ಅಂತ ಕೇಳಿದ್ರೆ, ಸಾಯಂಕಾಲ ಸಮಯದಲ್ಲಿ ಮತ್ತ ಸಾಯಂಕಾಲ ಸಮಯದಲ್ಲಿ ಮತ್ತ ಆ, ಸಾಯಂಕಾಲ ಮನೆಗೆ ಹೋಗುವಾಗ ಹಾಲನ್ನ ಹಿಂಡಿ ಹೋಗಿಬಿಡುದು. ಇಂಥ ಪ್ರಸಂಗ ಆಗ್ತದ. ಅವಾಗ ಏನಾಗ್ತದ ಅಂದ್ರೆ, ಪ್ರತಿನಿತ್ಯ ಆಕಳ ಮಾಲೀಕನಾಗಿರ್ತಕ್ಕಂಥವ ಏನಿದು ಹಾಲನ್ನೇ ಕೊಡ್ತಾ ಇಲ್ಲಲ್ಲ, ಏನ್ ಆಶ್ಚರ್ಯ ಅಂದಾಗ ಒಂದು ದಿನ ಬರ್ತಾ ಇದ್ದ ನಾವು ನೋಡಿ ಅದ್ರ ಜೋಡಿ ಬಂದು ಏನಾಗ್ತದ ಅಂದ್ರ, ಮುಂಜಾನೆ ಟೈಮ್ ಅದು ಅವನ ಕಣ್ ತಪ್ಪಿಸಿ ಅಲ್ಲಿ ಹುತ್ತಿಗೆ ಹಾಲು ಹಾಕಿ ಹೋಗಿರ್ತದ. ಸಾಯಂಕಾಲ ಸಮಯದಲ್ಲಿ ಮತ್ತ ಏನಾಗ್ತದ ಅಂದ್ರ, ಸಂಚನ ಮೇದು ಸಾಯಂಕಾಲ ಸಮಯದೊಳಗ ಈ ಹುತ್ತಿನ ಮೇಲೆ ಹಾಲನ್ನ ತನ್ನ ಹಾಲನ್ನ ಕರೆದು ಹೋಗ್ತಾ ಇದೆ. ಅಂತ ಸಮಯದಲ್ಲಿ ಏನಾಯ್ತು ಅಂದ್ರ, ಮಾಲಕ ನೋಡ್ತಾ ಇದ್ದಾನೆ, ಇದು ಬಹಳ ದಿನಗಳಿಂದ ಈ ರೀತಿ ಮಾಡೋ ಹೊತ್ನ್ಯಾಗ ಅವ ನಾಲ್ಕಾರು ಜನ ಇಲ್ಲಿ ಗ್ರಾಮಸ್ಥರಿಗೆ ಹೇಳಿ ಈ ಹುತ್ತನ್ನ ಬಂದು ನೋಡಿ ಹಡ್ಡಿದಾಗ ಏನಾಗಿತ್ತು ಅಂದ್ರೆ, ಯಾವ ಬೀರಲಿಂಗೇಶ್ವರರು ಇಲ್ಲಿ ಕುಂತಿರ್ತಕ್ಕಂತಹ ಘಟನೆಯನ್ನ ನೀವೆಲ್ಲರೂ ಕೇಳಿದ್ದೀರಿ. ಇಲ್ಲಿ ನಿಮ್ಮ ಜೀವನದಾಗ ಬರುವಂತದ್ದೇ ಇದು. ಯಾಕಂದ್ರೆ ಸುಮ್ನೆ ಅಲ್ಲಿ ಕುಂತು ಇಲ್ಲಿ ಕುಂತು ಹೇಳಿದ್ರೆ ಪ್ರಯೋಜನ ಆಗಂಗಿಲ್ಲ. ಇಲ್ಲಿ ಬಂದು ಈ ಜಗದಾಗ ಕುಂತು ಹೋದ್ರೆ ಅಂದ್ರೆ ನಿಮ್ಗೆ ಒಂದು ಪುಣ್ಯ ಬರ್ತದ ಮತ್ತು ಒಬ್ಬ ಮಹಾತ್ಮರ ಆಶೀರ್ವಾದ ಆಗ್ತದ. ಅದು ಗೊತ್ತಿಲ್ದಾನೆ ಅಲ್ಲೇ ಪುಸ್ತಕ ನೋಡೋದ್ರಿಂದ ಪ್ರಯೋಜನ ಆಗಂಗಿಲ್ಲ. ಅದಕ್ಕೆ ಇಂಥ ಕ್ಷೇತ್ರದೊಳಗೆ ನಾವು ಬಂದೆವು, ಇದು ಸಂತೋಷ ಆಗ್ಯದ. ಈ ಕಡೆ ನೋಡಿದ್ರೆ ಎಲ್ಲಾ ನಾಡು, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು, ಆಮೇಲೆ ಮುಂದೆ ಆಮೇಲೆ ಇದು ಹುಕ್ಕೇರಿ ಆಗ್ಯದ. ಹುಕ್ಕೇರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಗ್ರಾ ಗ್ರಾಮ ಗೋಡಗೇರಿ. ಗೋಡಗೇರಿ ಇಲ್ಲಿ ನಮ್ಮ ಮಲ್ಲಯ್ಯ ಸ್ವಾಮಿಗಳು ಅಂತ ಒಬ್ಬರು ಪ್ರಸಿದ್ಧಿ ಶಿವಾನಂದ ಮಠ, ಇಲ್ಲಿ ಸಂಸ್ಥೆ, ಶಾಲಾ, ಆಮೇಲೆ ಅನುಕೂಲತೆಗಳು. ಈ ಕಡೆ ಹೋದ್ರೆ ಹೊಸೂರು ಗ್ರಾಮಗಳು, ಆಮೇಲೆ ಬಹಳ ಸಂತೋಷವಾಗಿರ್ತಕ್ಕಂಥ ಎರಡು ನದಿಗಳು ಇಲ್ಲಿ, ಹಿರಣ್ಯಕೇಶ ಮತ್ತು ಇನ್ನೊಂದು ಇದು ಈ ಘಟಪ್ರಭಾದಿಂದ ಬಂದಿರತಕ್ಕಂಥ ಎರಡೂ ಕೂಡಿರ್ತಕ್ಕಂಥ ಕೂಡಲ ಸಂಗಮ ಕೂಡ ಈ ಕ್ಷೇತ್ರದಲ್ಲಿ ಅದ. ಇದೆಲ್ಲವೂ ನೋಡಿದ್ರೆ ಬಹಳ ಆನಂದ ಅನಿಸ್ತದ. ಇದು ಬಹಳ ಎಲ್ಲರೂ ಯಾವುದೇ ಹಾಲು ಮತ ಇರ್ಲಿ, ಇನ್ನೊಂದು ಜಾತಿಯವ್ರು ಇರ್ಲಿ, ಬಂದು ಈ ಕ್ಷೇತ್ರಕ್ಕೊಮ್ಮೆ ಜೀವನದಾಗ ದರ್ಶನ ಮಾಡಿದ್ರೆ ಅಂದ್ರೆ ನಿಮ್ಮ ಪಾಪಗಳು ನಾಶ ಆಗ್ತಾವಂತ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದೀನಿ. ಅದಕ್ಕ ಇದೇನ್ ದೊಡ್ಡದಲ್ಲ, ಇಲ್ಲೇ ನೀವು ಹುಕ್ಕೇರಿ ಬಂದ್ರಂದ್ರೆ ಇಲ್ಲಿ ಹಿಡ್ಕಲ್ಕ ಬಸ್ ಅದಾವ. ಆಮೇಲೆ ಇಲ್ಲಿ ಗುಡಿಗೇರಿ, ಗುಡಿಗೇರಿ ಬಂದು ಇಳಿದ್ರಂದ್ರೆ ಎರಡ್ ಮೂರ್ ಕಿಲೋಮೀಟರ್ ಅಲ್ಲಿ ಈ ಬೆಟ್ಟ ನೋಡ್ಲಿಕ್ಕೆ ಬಹಳ ಸುಂದರ ಮತ್ತು ಮನೋಹರವಾಗಿರ್ತಕ್ಕಂಥದ್ದದ. ಅದಕ್ಕೆ ದಯವಿಟ್ಟು ಜೀವನದಲ್ಲಿ ಒಮ್ಮೆ ಈ ಕ್ಷೇತ್ರಕ್ಕೆ ನೀವು ಬಂದು ಪುಣ್ಯ ಅನ್ನೋದು ಸಂಪಾದನೆ ಮಾಡಿಕೊಡ್ರಿ ಅಂತ ಹೇಳ್ತಾ, ಅದೇ ತರನಾಗಿ ಯಾವ ನಮ್ಮ ಯೂಟ್ಯೂಬರ್ ಆಗಿರ್ತಕ್ಕಂಥ ಮುತ್ತು ಮುತ್ತು ಹೊಸೂರು ಹಾಗೂ ನಾವು ಶೆಲ್ಲಿಗೇರಿಂದ ನಾವು ಸ್ವಾಮಿಗಳು ಶಿವಜ್ಞಾನ ಪ್ರಕಾಶ್ ಗುರುಕುಲ ಅಂತಕ್ಕಂಥದ್ರಲ್ಲಿ ಮೂಡಿ ಬರ್ತಾ ಇವೆ. ಅದಕ್ಕೆ ಇದನ್ನ ಎಲ್ಲರೂ ಪ್ರಯೋಜನ ಮಾಡಿಕೊಡ್ರಿ. ಎಲ್ಲ ಸಮಾಜದವ್ರಿಗೆ ಇದು ಹೋಗ್ಲಿ. ಇದು ಜಾ ಮಹಾತ್ಮರಿಗೆ ಸಮಾಜ ಹಚ್ಚಬಾರ್ದು ಯಾವತ್ತಲೂ. ಸಮಾಜ ಎಲ್ಲ ಜಾತಿ ಪಂಥಗಳನ್ನು ಮೀರಿದವರು ಬೀರ್ಲಿಂಗೇಶ್ವರರು, ಅವರ ಶಿಷ್ಯ ಮಾಳಿಂಗೇಶ್ವರರು. ಅದು ಒಂದು ದೊಡ್ಡ ಘಟನೆ ಆಗಿ ಹೋಗ್ಯದ. ಮತ್ತು ಮುಂದಿನ ಸಮಯದಲ್ಲಿ ನೋಡೋಣ. ಸುಕ್ಷೇತ್ರ ಹುಕ್ಕೇರಿ ತಾಲೂಕಿನಲ್ಲಿ ಬರುವಂತಹ ಬಹಳ ಅತ್ಯಮೂಲ್ಯವಾಗಿರುವಂತಹ ಕ್ಷೇತ್ರ ಇದು. ಗುಡಿಗೇರಿಯ ಒಂದು ಗ್ರಾಮದಲ್ಲಿ ಬರುವಂತಹ ದೊಡ್ಡ ಬೆಟ್ಟ ಇದು. ಈ ಬೆಟ್ಟದಲ್ಲಿನೇ ಪೂರ್ವದಲ್ಲಿ ಏನಂದ್ರೆ ಒಬ್ಬರು ನಿರ್ವಾಣೇಶ್ವರರು ಮಹಾತ್ಮರು ಆಗಿ ಹೋಗಿದ್ದಾರೆ. ಅವರು ಕೂಡ ಈ ಕ್ಷೇತ್ರವನ್ನು ಮೊದಲು ಉದ್ಧಾರ ಮಾಡಿದಂಥವ್ರು. ಅಂತಹ ಈ ಶ್ರೀ ಕ್ಷೇತ್ರ ನಿರ್ವಾಣೇಶ್ವರರ ಒಂದು ಈ ಮಹಾ ಬೆಟ್ಟದಲ್ಲಿ ಯಾವ ಹಾಲಮತವನ್ನು ಉದ್ಧಾರ ಮಾಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಗುರು ಆಗಿರುವಂಥವ, ಸಕಲ ನಮ್ಮ ಕರ್ನಾಟಕದೊಳಗೆ ಹಾಲಮತದೊಳಗ ಮೂಲ ಸ್ಥಾಪಕರಂದ್ರೂ ಅಡ್ಡಿಲ್ಲ ಅಂತ ಬೀರ್ಲಿಂಗೇಶ್ವರರು ಆಗಿ ಹೋಗಿದ್ದಾರೆ. ಆ ಬೀರ್ಲಿಂಗೇಶ್ವರರು ಕೂಡ ಇಲ್ಲಿ ಹನ್ನೆರಡು ವರ್ಷಗಳ ಕಾಲ ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ತಪಸ್ಸನ್ನ ಆಚರಿಸಿ ಇಲ್ಲಿ ಒಂದು ಭಗವಂತನ ಕೃಪೆಯನ್ನು ಅವರು ಪಡ್ಕೊಂಡಿದ್ದಾರೆ. ಅಂತ ಒಂದು ಈ ಕ್ಷೇತ್ರ ಇಲ್ಲಿ ಇದು ಸಾಮಾನ್ಯವಾಗಿರುವಂತಹ ಬೆಟ್ಟ ಅಲ್ಲ. ಇಲ್ಲೇ ನೋಡಿದ್ರೆ ನಿಮಗೆಲ್ಲ ಅನಿಸ್ತದ, ಇಲ್ಲೇ ಹಿಡಕಲ್ ಡ್ಯಾಮ್ ಡ್ಯಾಮ್ ಅನ್ನು ಕಟ್ಟಿದ್ದಾರೆ. ನೀರು ಇಲ್ಲೆಲ್ಲ ಈ ಭಾಗದ ಜನರಿಗೆ ಅತ್ಯಮೂಲ್ಯವಾಗಿರ್ತಕ್ಕಂತಹ ಗಂಗೆಯನ್ನ ಹರಿಸಿದ್ದಾರೆ. ಆಮೇಲೆ ಮುಂದೆ ಇಲ್ಲಿ ತಪಸ್ಸನ್ನು ಮಾಡಿರ್ತಕ್ಕಂತಹ ಬೀರ್ಲಿಂಗೇಶ್ವರರು ಮುಂದೆ ಆ ಕಡೆ ಕೆಳಗೆ ಇಲ್ಲಿ ಏನಂದ್ರೆ ಒಬ್ಬ ಆ ಗಜಾಸುರ ಅಂತಕ್ಕಂಥ ಒಬ್ಬ ದೈತ್ಯ ಇಲ್ಲಿ ಅವ್ರ ತಪಸ್ಸಿಗೆ ಕಾಡಿದಾಗ, ನಿರ್ವಾಣೇಶ್ವರರಿಗೆ ಕಾಡಿದ ಸಮಯದಲ್ಲಿ ಯಾವ ಬೀರ್ಲಿಂಗೇಶ್ವರರು ತಮ್ಮ ತಪಸ್ಶಕ್ತಿಯಿಂದ ಆ ಒಂದು ಗಜಾಸುರನನ್ನ ಸಂಹಾರ ಮಾಡಿದ್ದಾರೆ. ಅವಾಗ ಇಲ್ಲೇ ಏನಾಗ್ತದಂದ್ರೆ ಅವರಿಗೆ ಹೆಸರು ಬರ್ತಾ ಇದೆ ಗಜಲಿಂಗ ಅಂತೇಳಿ. ಯಾವ ಬೀರ್ಲಿಂಗನ ಹೋಗಿ ಗಜಲಿಂಗ ಅಂತೇಳಿ ಕರ್ಕೊಂಡ್ ಬಂದಿದ್ದಾರೆ. ಅದನ್ನು ಕೂಡ ಇಲ್ಲಿ ನೋಡಬಹುದು. ಇಲ್ಲಿ ಏನೋ ಒಂದು ಗವಿ ಇದೆ. ಆ ಗವಿನೇ ಇದನ್ನ ಏನ್ ಮಾಡ್ಯಾರ ಅಂದ್ರೆ ಜೀರ್ಣೋದ್ಧಾರ ಮಾಡಿದ್ದಾರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರೊಳಗೆ. ಅಂದ್ರೆ ಎಂಟು ಒಂದ್ ಇಪ್ಪತ್ತೈದು ಮೂವತ್ತೆರಡು ವರ್ಷಗಳಿಂದ ಹಿಂದೆ ಇದನ್ನ ಒಂದಿಷ್ಟು ಮರು ನಿರ್ಮಾಣ ಮಾಡಿದ್ದಾರೆ, ಜೀರ್ಣೋದ್ಧಾರ ಮಾಡಿದ್ದಾರೆ. ಆದ ಕಾರಣ ಬೀರ್ಲಿಂಗೇಶ್ವರರು ಅಲ್ಲಲ್ಲೇ ನಮ್ಮ ಜಮಖಂಡಿ ತಾಲೂಕು ಅಲ್ಲೇ ಇಲ್ಲೇ ಆಮೇಲೆ ಅಲ್ಲಿ ಕ್ವಾನೂರು ಕರೆಸಿದ್ದ ಅಲ್ಲೆಲ್ಲ ಒಂದು ಸಂಹಾರಗಳನ್ನು ಮಾಡ್ಕೊಂತ ಹೋದ ಸಂದರ್ಭದಲ್ಲಿ ಮುಂದೆ ಅವ್ರ ಶಿಷ್ಯನಾಗಿರ್ತಕ್ಕಂಥ ಮಹಾಲಿಂಗೇಶ್ವರರು ಹುಲಿಜಂತಿಯಲ್ಲಿ ಅವರಿಗೆ ಟಚ್ ಆಗಿ ಯಾವ ಈ ಬೀರ್ಲಿಂಗೇಶ್ವರ ಮಹಾಲಿಂಗೇಶ್ವರರ ಗುರು ಆಗಿರ್ತಕ್ಕಂಥವ್ರು ಬೀರ್ಲಿಂಗೇಶ್ವರರು. ಅವರು ಇಲ್ಲಿ ತಪಸ್ಸು ಮಾಡಿದಂತಹ ಜಾಗ ಇದು. ಈ ಗವಿ ಒಳಗಿನ್ನೂ ಬಹಳ ನೋಡುವಂತ ಕ್ಷೇತ್ರ ಇದು. ಇವರ ಒಂದು ಯಾವ ಬರೀ ಕೇವಲ ಇಂಥ ಬೆಟ್ಟದಲ್ಲಿ ತಪಸ್ಸು ಮಾಡಿಕೊಂಡು ಭಗವಂತನ ಸ್ಮರಣೆ ಮಾಡಿದಂಥವ್ರು. ಆದ್ರೆ ಮುಂದೆ ಅವರ ಶಿಷ್ಯನಾಗಿರ್ತಕ್ಕಂಥ ಮಾಲಿಂಗೇಶ್ವರರ ಒಂದಿಷ್ಟು ಘಟನೆಗಳನ್ನ ನೀವು ಕೇಳಿದ್ದೀರಿ. ಆವಾಗ ಆ ಮಾಲಿಂಗೇಶ್ವರರು ಶರಣಾಗತಿ ಆದಾಗ ಮುಂದೆ ಏನಾಗ್ತದ ಅಂದ್ರೆ ಮುಂದೆ ಅವ ಕೂಡ ಬಹಳ ಬೆಲೆಯುಳ್ಳಂತಹ ಮನುಷ್ಯ. ಇಲ್ಲಿ ಇನ್ನೊಂದು ನಿರ್ವಾಣೇಶ್ವರ ಅಂದ್ರೆ ಹುಲಿ, ಅದು ಗವಿ, ಹುಲಿ ಗವಿ, ಅಲ್ಲಿ ಹುಲಿ ವಾಸ ಮಾಡ್ತಾ ಇತ್ತು. ಅಂತಲ್ಲೇ ಆ ಹುಲಿಯನ್ನ ಅವರು ವಾಹನ ಮಾಡಿಕೊಂಡು ಈ ಕ್ಷೇತ್ರವನ್ನು ನಿರ್ವಾಣೇಶ್ವರರು ಆ ಬೆಳಗಿದ್ದಾರೆ. ಆ ಬೆಳಗಿದ ಕ್ಷೇತ್ರದಲ್ಲಿ ಆ ಬೀರಲಿಂಗೇಶ್ವರ ಬಂದದ್ದು ಬಹಳ ಸಂತೋಷ. ಅನೇಕ ನಾವು ಘಟನೆಗಳನ್ನು ನೋಡ್ಕೊಂಡು ಬಂದಾಗ ಇತಿಹಾಸ ಇಡೀ halamata ಒಂದೇ ಅಲ್ಲ, ಸಕಲ ಮಾನವ ಕುಲವನ್ನು ಉದ್ಧಾರ ಮಾಡಿದವರು ಯಾರು ಅಂತ ಕೇಳಿದ್ರೆ ಯಾವ ನಮ್ಮ ಬೀರಲಿಂಗೇಶ್ವರರು. ಅಂತ ಒಂದು ಕ್ಷೇತ್ರ ಇವತ್ತು ನಾವು ಬಂದದ್ದು ಕೂಡ ನಮಗೆ ಬಹಳ ಸಂತೋಷ ಆಗ್ಯದ. ನೋಡುವಂಥದ್ದು ಇಲ್ಲಿ ಬಂದ್ರೆ ಹೋಗಕ್ಕಾಗಲ್ಲ ಮನಸ್ಸು ಅಂತ ಘಟನೆ. ಇನ್ನೊಂದು ಈ ಕ್ಷೇತ್ರದ ವಿಚಾರಗಳು ಏನಂದ್ರೆ, ಈಗಾಗಲೇ ನಿರ್ವಾಣೇಶ್ವರ ಪೂಜಾರಿ ಅವರನ್ನು ಕೇಳಿದ್ವಿ ನಾವು. ಏನು ಅಂದ್ರೆ ಇಲ್ಲೇನು ಅವರೆಲ್ಲ ತಪಸ್ಸು ಮಾಡಿ ಹೋಗಿದ್ದಾರಲ್ಲ, ಅವ್ರ ಗುರುಗಳು ಗುರು ಬೀರಲಿಂಗೇಶ್ವರ ತಪಸ್ಸು ಮಾಡಿದ್ದಾರೆ. ಆದ್ರೆ ಏನಂದ್ರೆ ಇಲ್ಲಿ ಯಾರ ಬಂದು ತಪಸ್ಸು ಮಾಡ್ಬೋದನ ಅಂತಂದ್ರೆ ಅವ್ರು ಹೇಳುವಂತ ಮಾತು, ಆರು ಗಂಟೆಯಾಗನೆ ಇಲ್ಲಿ ಯಾರೂ ಇರಂಗಿಲ್ರಿ, ಹೋಗ್ಬಿಡ್ತಾರ, ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಯಾರಾದ್ರೂ ತಪಸ್ಸು ಮಾಡ್ತೇವೆ ಅವ್ರ ನಿಷ್ಠೆ ಇತ್ತಂದ್ರೆ, ಅವರಲ್ಲಿ ಒಂದು ಶಕ್ತಿ ಇತ್ತಂದ್ರೆ, ಎಲ್ಲ ಕಾಮ ಕ್ರೋಧ ಮೋಹ ಮದ ಮತ್ಸರಾದಿಗಳನ್ನ ಅವ್ರು ತ್ಯಾಗ ಮಾಡಿದ್ರ ಅಂಥವ್ರನ್ನ ಮಾತ್ರ ಈ ಒಂದು ಬೆಟ್ಟ, ಈ ಒಂದು ಕ್ಷೇತ್ರ ಅವರಿಗೆ ಆಹ್ವಾನ ಮಾಡ್ತದೆ. ಇರ್ಲಿಲ್ಲ ಅಂದ್ರೆ ದುಃಖಗಳನ್ನು ಅನುಭವಿಸಿ ಹೋಗ್ಯಾರ ಅನ್ನುವಂಥದ್ದನ್ನ ಪೂಜಾರಿಗಳು ಕೂಡ ಸ್ಪಷ್ಟಪಡಿಸ್ತಾ ಇದ್ದಾರೆ. ಆದ್ರೆ ಸತ್ಯವಾಗಿರ್ತಕ್ಕಂಥ ಕಲಿಯುಗದಲ್ಲಿ ಭಗವಂತನ ಒಂದು ದರ್ಶನ ಮಾಡಬೇಕು, ಒಂದು ಏನಾದರೂ ಸಾಧನೆ ಮಾಡ್ಬೇಕು ಅನ್ನುವಂಥ ಭಾವನೆ ಇದ್ದು ಎಲ್ಲ ನನ್ನದು ಅಂತಕ್ಕಂಥ ತ್ಯಾಗ ಮಾಡಿದವರಿಗೆ ಈ ಕ್ಷೇತ್ರ ಏನ್ ಮಾಡ್ತದೆ ಅಂತಂದ್ರೆ ಅವ್ರನ್ನ ಉದ್ಧಾರ ಮಾಡೈತೆ. ಹಾಗೇನೆ ಅನೇಕ ನಮ್ಮ ಪುರಾಣಗಳಲ್ಲಿ, ಡೊಳ್ಳಿನ ಪದದಲ್ಲಿ ಎಲ್ಲ ಹಾಡಿ ಹೊಗಳಿದ್ದಾರೆ. ಅಂತ ಕ್ಷೇತ್ರವನ್ನು ಇವತ್ತು ನೋಡಿದ್ದು ನಮಗೂ ಬಹಳ ಸಂತೋಷ ಆಗ್ಯದ. ಅಂತ ಒಂದು ಕ್ಷೇತ್ರದಲ್ಲಿ ನಮ್ಮ ಖ್ಯಾತ ಈ ಒಂದು ಹೊಸೂರು ಗ್ರಾಮದ ಯೂಟ್ಯೂಬರ್ ಆಗಿರ್ತಕ್ಕಂತಹ ಮುತ್ತಣ್ಣ ಹೊಸೂರ್ ಅಂತಕ್ಕಂಥವ್ರು ಬಹಳ ದೊಡ್ಡ ಅನೇಕ ಈ ಯೂಟ್ಯೂಬ್ಗಳಲ್ಲಿ ಅನೇಕ ಹಾಕಿದ್ದಾರೆ. ಅದನ್ನು ಕೂಡ ಇವತ್ತ ನಮಗೂ ಒಂದು ಸಂದರ್ಶನ ಮಾಡಿ ಈ ಬೆಟ್ಟವನ್ನು ತೋರಿಸಿದ್ದಾರೆ. ಆದ ಕಾರಣ ಈ ವಿಡಿಯೋಗಳು ಇವತ್ತಿನ ಈ ಒಂದು ವಿಡಿಯೋ ಎಲ್ಲಿ ಬರ್ತದಂದ್ರೆ ನಮ್ಮ ಎಸ್ ಜೆ ಗುರುಕುಲ ಅಥವಾ ಶಿವಜ್ಞಾನ ಗುರುಕುಲ ಅಥವಾ ಮುತ್ತು ಹೊಸೂರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇವರು ಕೂಡ ಹಾಕ್ತಾರೆ, ನಾವು ಹಾಕ್ತೀವಿ. ಎರಡೂ ಯೂಟ್ಯೂಬ್ಗಳಲ್ಲಿ ನೀವು ಇದನ್ನ ಅನೇಕ ನೋಡಬಹುದು. ಇನ್ನೂ ಅನೇಕ ಘಟನೆಗಳನ್ನ ಈ ಯೂಟ್ಯೂಬ್ನಲ್ಲಿ ನಾವು ಬಿಂಬಿಸಲಾಗಿದೆ. ಭಗವಂತನನ್ನ ಕೇವಲ ನಾವೇನು ಹಾಸ್ಯ ಅಲ್ಲ, ಕಾಮಿಡಿ ಅಲ್ಲ, ಏನಲ್ಲ, ಸತ್ಯವಾಗಿರ್ತಕ್ಕಂಥ ಪೌರಾಣಿಕ ಆಗಿ ಹೋಗಿರ್ತಕ್ಕಂಥ ಸತ್ಯ ಘಟನೆಗಳನ್ನ ಜನರಿಗೆ ನಾವು ನೋಡೋದು, ಜನರಿಗೆ ತೋರಿಸೋದು ನಮ್ಮ ಉದ್ದೇಶದ ಮತ್ತೊಂದು ಏನು ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದೀವಿ. ಇವತ್ತು ಕಲಿಯುಗದಲ್ಲಿ ಕೇವಲ ಕಾಮಿಡಿ ಕಾಮಿಡಿ ಅಂತೇಳಿ ಬರೀ ಕಾಮಿಡಿ ಕಡೆ ಜನ ಹೋಗ್ತದ, ಹೋಗ್ಲಿ ಸಂತೋಷ. ಇನ್ನೊಂದೇನಂದ್ರೆ ಊಟ, ನಮ್ಮ ಯೂಟ್ಯೂಬ್ನೊಳಗೆ ಒಂದು ಮಾತು ಹೇಳಿ ನಾವು ಏನು ಅಂತಂದ್ರೆ, ನಾವು ಊಟದಲ್ಲಿ ಉಪ್ಪಿನಕಾಯಿ ಎಷ್ಟಿರ್ಲಿ ಕಾಮಿಡಿ, ಊಟದೊಳಗೆ ಉಪ್ಪಿನಕಾಯಿ ಎಷ್ಟು ಅವಶ್ಯವೋ ಹಂಗ ನಮ್ಮ ಜೀವನದಲ್ಲಿ ಅಷ್ಟೇ ಕಾಮಿಡಿ ಇರ್ಲಿ. ಇಡೀ ಊಟನ ಉಪ್ಪಿನಕಾಯಿ ಆದ್ರೆ ಹೆಂಗ ದುಃಖಕ್ಕೆ ಕಾರಣ ಅದಾವೋ ಹಾಗೆ ನಮ್ಮ ಜೀವನದಲ್ಲಿ ಬರೇ ಕಾಮಿಡಿ ಅಂತೆ ಬರೇ ಕಾಮಿಡಿ ಆದ್ರೆ ನಾವು ಹಾಸ್ಯಾಸ್ಪದ ಆಗ್ತಾ ಇದ್ದೇವು. ಹಂಗೆ ನಮ್ಮ ಜೀವನದಲ್ಲಿ ಸತ್ಯದ ದರ್ಶನ ಇರ್ಲಿ, ಏಟ್ ಬೇಕಷ್ಟು ಉಪ್ಪಿನಕಾಯಿ ಅಷ್ಟು ಕಾಮಿಡಿಗಳು ಇರ್ಲಿ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ, ಎಲ್ಲರೂ ಕೇವಲ ಹೊಟ್ಟಿಗಾಗಿ ಬದುಕೋದಲ್ಲ, ಭಗವಂತನ ನೈಜ ಚಿತ್ರಣವನ್ನ ನೋಡಿ ನಮಗ ಆನಂದ ಆಗ್ಯದ. ಅಂತದ್ದನ್ನ ಇಲ್ಲಿ ಬಂದದ್ದಕ್ಕೆ ನಮಗೂ ಬಹಳ ಸಂತೋಷ ಆಗ್ಯದ. ಇದನ್ನ ಎಲ್ಲ ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಅನೇಕ ರಾಜ್ಯಗಳಿರತಕ್ಕಂತಹ ಬೀರ್ಲಿಂಗೇಶ್ವರರ ಭಕ್ತರು ಈ ಕ್ಷೇತ್ರಕ್ಕೆ ಬರ್ಲಿ, ಅವರು ತಪಸ್ಸು ಮಾಡಿದ ಜಾಗವನ್ನ ನೋಡ್ಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಕೆಳಗಡೆ ಇರತಕ್ಕಂಥದ್ದೇ ನಿರ್ವಾಣೇಶ್ವರ ಒಂದು ಮಹಾತ್ಮರ ಗವಿ ಅದ. ಅವರು ಅಲ್ಲಿ ಹುಲಿ ಈ ಗವಿ ಒಳಗಿದ್ದಾಗ ಹುಲಿಯನ್ನು ವಾಹನ ಮಾಡ್ಕೊಂಡು ಅವ್ರ ವಶ ಆಗಿ ಅವ್ರು ಅಲ್ಲಿ ತಪಸ್ಸು ಮಾಡ್ಯಾರೆ. ಇಲ್ಲಿ ನಮ್ಮ ಬೀರ್ಲಿಂಗೇ ಬೀರ್ಲಿಂಗೇಶ್ವರರು ಇಲ್ಲಿ ತಪಸ್ಸು ಮಾಡಿ ಇಡೀ ಹಾಲು ಮತ ಅಂದೇ ಅಲ್ಲ, ಇಡೀ ಸಕಲ ಮಾನವ ಮಾನವ ಕುಲವನ್ನೇ ಉದ್ಧಾರ ಮಾಡಿದ ಆ ಮಹಾತ್ಮರ ಈ ಜಾಗಕ್ಕೆ ನೀವು ಜೀವನದಾಗ ಒಮ್ಮೆ ಆದರೂ ಈ ಕ್ಷೇತ್ರಕ್ಕೆ ಬರಲೇಬೇಕು, ನೋಡ್ಲೇಬೇಕು. ನೋಡಿದಾಗ ನಿಮಗೆ ನಿಜವಾಗಿರ್ತಕ್ಕಂಥ ಬೀರ್ಲಿಂಗೇಶ್ವರ, ಸುಮ್ಮ ಬೀರ್ಲಿಂಗೇಶ್ವರ ಜಯ, ಮಹಾಲಿಂಗೇಶ್ವರ ಜಯ ಅಲ್ಲ, ಇಲ್ಲಿ ಬಂದು ನೋಡಿದಾಗ ಅವ್ರು ಎಷ್ಟು ಕಷ್ಟಪಟ್ರು, ಎಷ್ಟು ಬೆಳಕಿಗೆ ಬಂದ್ರು ಅನ್ನೋದು ನಿಮಗೆ ಗೊತ್ತಾಗ್ತದ. ಅದಕ್ಕೆ ಇದನ್ನೆಲ್ಲರೂ ನೀವು ನೋಡ್ರಿ, ನೋಡಿ ನಿಮ್ಮ ಬಂಧು ಬಾಂಧವರಿಗೆ ಇದನ್ನ ಕಳಿಸ್ರಿ, ನೋಡ್ರಿ, ನಮ್ಮ ಮುತ್ತವರಿಗೆ ಇದನ್ನ ಲೈಕ್ಗಳನ್ನು ಕೊಡ್ರಿ, ಸಬ್ಸ್ಕ್ರೈಬ್ಗಳನ್ನು ಮಾಡ್ರಿ, ಇದನ್ನು ಬೆಳೆಸ್ರಿ. ಇಂತಹ ಪೌರಾಣಿಕ ಅವನ ಡೊಳ್ಳಿನ ಪದಗಳನ್ನ, ಈ ಪೌರಾಣಿಕ ಈ ಹಿನ್ನೆಲೆಯನ್ನ ಬೆಳೆಸುವಂತ ಕಾರ್ಯವನ್ನು ಮಾಡಿದ್ದಕ್ಕೆ ನಮ್ಮ ಮುತ್ತು ಹೊಸೂರವರಿಗೂ ಹಾಗೂ ನಮ್ಮ ಶಿವಜ್ಞಾನ ಪ್ರಕಾಶ ಗುರುಕುಲದವರಿಗೂ ವಂದನೆಗಳನ್ನ ಸಮರ್ಪಣೆ ಮಾಡ್ತಿದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.